ಬಂದಿದೆ ಬಂದಿದೆ ನೋಡಿ ಬಂದಿದೆ ಮಾಹಿತಿ ಹಕ್ಕು ಕಾನೂನು. ಬಂದಿದೆ ಬಂದಿದೆ ನೋಡಿ ಬಂದಿದೆ ಮಾಹಿತಿ ಹಕ್ಕು ಕಾನೂನು. ಭ್ರಷ್ಟರು ಬೆಚ್ಚುವ ಶಿಷ್ಟರು ಮೆಚ್ಚುವ ಮಾಹಿತಿ ಹಕ್ಕು ಕಾನೂನು. ಪ್ರಜಾಪ್ರಭುವಾಗಿಸೋ ಮಾಯಾದಂಡವು ಮಾಹಿತಿ ಹಕ್ಕು ಕಾನೂನು. ಪ್ರಜಾಪ್ರಭುವಾಗಿಸೋ ಮಾಯಾದಂಡವು ಮಾಹಿತಿ ಹಕ್ಕು ಕಾನೂನು. ಗೌ ಎನ್ನುವ ಕತ್ತಲಿನಲ್ಲಿ ಮೂಡಿರುವ ಬೆಳ್ಳಿಗೆರೆ, ಗೌ ಎನ್ನುವ ಕತ್ತಲಿನಲ್ಲಿ ಮೂಡಿರುವ ಬೆಳ್ಳಿಗೆರೆ. ಈ ಮಾಹಿತಿ ಹಕ್ಕು ಕಾನೂನು, ಈ ಮಾಹಿತಿ ಹಕ್ಕು ಕಾನೂನು, ಈ ಮಾಹಿತಿ ಹಕ್ಕು ಕಾನೂನು, ಈ ಮಾಹಿತಿ ಹಕ್ಕು ಕಾನೂನು.
ಛೇ, ಇದು ಬೇರೆ. ಇನ್ನ ಯಾಕೆ ಬರ್ಲಿಲ್ಲ ನಮ್ಮ ಅಧ್ಯಕ್ಷರು? ಸಂಜೆ ಮುಂಚೆನೆ ಬರ್ತೀನಿ ಅಂದಿದ್ದು, ರಾತ್ರಿ ಈಟೊತ್ತಾದ್ರೂ ಬರ್ಲಿಲ್ವಲ್ಲ.
ದೊಡ್ಡವ್ರು ಬರ್ಬೇಕಾದ್ರೆ ವಸಿ ಏಳು ಬೀಳು ಆಯ್ತದೆ, ಬರ್ತಾರ ಬಿಡು ನಿಂಗಣ್ಣ.
ನಮ್ಮ ಅಧ್ಯಕ್ಷರು ಬೇರೆಯವ್ರಂಗಲ್ಲ, ಟೇಮು ಅಂದ್ರು ಟೇಮು. ಇವತ್ತೆಲ್ಲ ಹೊಸ ಎಡವಟ್ಟಾಗದಷ್ಟೇ.
ಅಲ್ಲ ಲಿಂಗಣ್ಣ, ಹಿಂಗಿಂಗೆ ಆಹಾರ ಖಾತ್ರಿ ಮೆಂಬರ್ಗಳು ಬಂದಿದೀವಂತ ಮುಂದಾಗೆ ಹೇಳಿಲ್ವಾ ನೀನು?
ನಾನು ಎಲ್ಲ ಹೇಳಿದೀನಿ ತಿಮ್ರಾಯಿ, ನೀವೆಲ್ಲ ಬರ್ತಾರೆ ಅನ್ಬೇಗೆ ನಾನ್ ಬರ್ದೇ ಇರ್ತೀನ ಅಂತಂದ್ರು.
ಅಲ್ಲ, ಇಡೀ ಸೇಟ್ಗೆ ನ್ಯಾಯಬೆಲೆ ಅಂಗಡಿ ಸಂಘದ ಅಧ್ಯಕ್ಷರು ಅಂದ್ರೆ ವಸಿ ಕೆಲ್ಸವಾ? ಅವ್ರೇನ ಠೇಮ್ಗೆ ಹೊಂಟಿರ್ತಾರೆ, ಮಧ್ಯದಾಗೆ ನಮ್ಮಂತವ್ ಯಾವ ತಗಲ ಹಾಕೊಂಡಿರ್ತವೆ.
ಓ, ಅಧ್ಯಕ್ಷರು ಕಾರ್ ಬಂತು, ತಗ.
ಬರ್ರಿ ಬರ್ರಿ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಾವೆಲ್ಲ ನಿಮ್ಮನ್ನೇ ಕಾಯ್ತಾ ಇದ್ವಿ ಸರ್.
ಹೊಸಿ ಲೇಟ್ ಆಗೋಯ್ತು, ಹಿಂಗ್ ಬರವ ಅಂತ ಹೊರಟೆ, ಹಂಗೆ CM ಹೇಳ್ ಕಳಿಸ್ಬಿಟ್ರು. ಮೊಬೈಲ್ನಾಗೆ ಕೇಳಿದ್ರೆ ಊರಾಗಿಲ್ಲ ಅಂತ ಹೇಳ್ಬಿಡ್ತಿದ್ದೆ, ಕಾರ್ನೇ ಕಳಿಸ್ಬಿಟ್ರು, ಲೇಟ್ ಆಗೋಯ್ತು.
ಅಲ್ಲ, CM ಕರೆದ್ರು ಅಂದ್ಮ್ಯಾಕೆ ಅಲ್ಗ್ ಹೋಗೋದ್ ನ್ಯಾಯವೇ
ಏನಪ್ಪಾ ನೀವು ಯಾರು ಹೇಳಿ, ನೀವು ಮುಖ್ಯ, ನೀವಿದ್ರೆ ಅವರು, ನಿಮ್ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್.
ಹಂಗಾದ್ರೆ ಹೋಗಿಲ್ವಾ ಸರ್?
ಹೋಗಿದ್ದೆ ಇವನೇ, ಬೇಗ ಬಂದು ಬಿಡುವ ಅನ್ಕೊಂಡೆ, ಅಲ್ಲಿ ಹೋಗ್ಬಿಟ್ರೆ ಕಳ್ಳಿ ಕೈ ಸಿಕ್ಕಾಕೊಂಡಂಗೆ ಬಿಡಿಸ್ಕೊಂಬಾರದು ಈಟು ಅಂತ ಆಯ್ತು ನೋಡು. ನಿಂಗಣ್ಣ, ಏನಪ್ಪಾ ಇವ್ರಿಗೆಲ್ಲ ತಿಂಡಿ ಗಿಂಡಿ ಕೊಡಿಸ್ತೀವ ಹೆಂಗೆ?
ನೀವು ಬಂದ್ಬಿಡ್ಲಿ ಅಂತ ಕಾಯ್ತಾ ಇದ್ದೆ ಸರ್.
ನಿನ್ ಬುದ್ಧಿವಂತ ಅಂತ ತಿಳ್ಕೊಂಡಿದ್ದೆ, ಅವ್ರನ್ನೆಲ್ಲ ಕಾಯಿಸ್ಬಾರ್ದಪ್ಪ, ಇವ್ರ ಮುಖ್ಯ, ಇವ್ರ ಸ್ಯಾಟಿಸ್ಫ್ಯಾಕ್ಷನ್ ನಮ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ?
ಅಲ್ರ? ಈ ಹೊತ್ತಾಗೆ ತಿಂಡಿ ಗಿಂಡಿ ಯಾಕೆ ಅಂತ.
ಅದು ಅದು ಆಯ್ತದೆ, ಆಸೆ ಬರ್ತನೂ ಆಯ್ತದೆ. ಖಾಲಿ ಹೊಟ್ಟೆನಾಗೆ ಡ್ರಿಂಕ್ಸ್ ತಕಬಾರ್ದು. ನಿಮ್ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್. ನಿಂಗಣ್ಣ, ಕುಡುಕ್ ಮುಂಡೆ ಸಹವಾಸ, ಕಳ್ಬಿರಿಯ ತಿಂದು ಕುಡಿದು ಒಂದು ಕೆಲ್ಸನೇ ಮರ್ತು ಬಿಟ್ಟಾವು. ಬಾಟ್ಲ್ ಓಪನ್ ಮಾಡಕ್ ಮುಂಚೆ ಬಂದ್ ಕೆಲ್ಸ ಮುಗಿಸ್ಬಿಡು ಅಷ್ಟೇ. ಅಂದಾಗೆ ಏನ್ರಪ್ಪ ನಿಮ್ಮೂರಾಗೆ ಎಷ್ಟು ನ್ಯಾಯ ಬೆಲೆ ಅಂಗಡಿ ಅವೆ?
ನಾಲ್ಕವೇ ಸ್ವಾಮಿ.
4. ಎಲ್ಲ ಸರಿ ನಡೀತಾವ?
I class ನಡೀತೇವೆ ಅಂತೀನಿ.
ಅದು ಅದು ಆಹಾರ ಖಾತ್ರಿ ಸಮಿತಿ ಮೆಂಬರ್ ಅಂದ್ರೆ ಹಿಂಗಿರ್ಬೇಕು ನೋಡಿ. ನಿಮಗ್ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು, ನಿಮ್ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್. ನಿಂಗಣ್ಣ, ಅದ್ಯಾವ್ದೋ ಯಂಗ್ಸ್ ವಿಷಯ ಏನೋ ಹೇಳ್ತಾ ಇದ್ದೆ.
ಸರ್ ಅದೇ ಸರ್, ಎಲ್ಲ ಸರಿ ಹೋಗವ್ರೆ. ಆ ಮಮತಾ ನೋಡು ಒಬ್ಬಳದೇ ತಕರಾರು.
ಓ
ಅದೇನ್ ಮಾತು ಅಂತ ಆಡ್ತೀಯ ಬಿಡ್ಲಿಂಗಣ್ಣ, ಅದೊಂದು ಹುಚ್ಚು ಬಡತದು.
ಹುಚ್ಚ ಪಡೆತದು, ಹುಚ್ಚ ಪಡೆತದು ಅಂದ, ಹುಚ್ಚ ಪಡೆದದು ಸ್ವಾಮಿ. ಮೊನ್ನೆ ಏನಾಯ್ತಂತೀರಾ?
ಏನಾಯ್ತು?
ಬೋರಮ್ಮ, ಬೋರಮ್ಮ,
ಯಾರು? ಮಮತಕ್ಕ, ಬಾ ಒಳಿಕೆ.
ಒಳಗಡೆ ಬರಕ್ಕೆ ಪುರ್ಸತ್ತಿಲ್ಲ, ಒಂದಷ್ಟು ಗತದ ಕಲ್ ತಗೋ.
ಕಲ್ಲು ಕಲ್ಲು ಮಮತಕ್ಕ?
ಮಳೆ ಹೊಡೆದು ಬೋರ್ಡ್ ನೇತಾಕಕ್ಕೆ.
ಬೋರ್ಡು? ಇದೇನ್ ಬೋರ್ಡು?
ನೀನ್ ನಮ್ಮೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಅಲ್ವೇನಮ್ಮ, ಅದಕ್ಕೆ ಈ ಬೋರ್ಡು.
ಏ, ಅದು ಊರಿಗೆ ಗೊತ್ತದ ಬಿಡು.
ಅಧ್ಯಕ್ಷರ ಮನೆ ಯಾವ್ದು ಅನ್ನೋ ಮಾಹಿತಿ ಬೇಕೋ ಬೇಡ್ವೋ, ಅದಕ್ಕೆ ಈ ಬೋರ್ಡು.
ಅಯ್ಯೋ, ತಿರ್ಕಿ ಜಂಬ ಅಂದವರು ಮಮತಕ್ಕ, ನಮ್ ಮನೆ ಈ ಊರಲ್ಲಿ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳು?
ನಮ್ ಪಂಚಾಯತಿಗೆ 4 ಹಳ್ಳಿ ಸೇರುತ್ತೆ. ಬೇರೆ ಊರಿಂದ ಯಾರಾದ್ರೂ ನಿನ್ನ ಹುಡ್ಕೊಂಡ್ ಬಂದ್ರೆ ಅವಾಗ ಏನ್ ಮಾಡ್ತೀಯಾ?
ಏ, ಯಾರನ್ನ ಕೇಳಿದ್ರೆ ಹೇಳ್ತಾರಪ್ಪ.
ಎಲ್ರೂ ಹೊಲ ಗದ್ದೆ ಅಂತ ಹೋಗಿರ್ತಾರೆ, ಅವಾಗ ಏನ್ ಮಾಡ್ತೀಯಾ? ಅದ್ಕೆ ಇದು. ಹೋಗ್ ಕಲ್ ತಗೋ ಹೋಗು.
ಆಯ್ತು ಮಮತಕ್ಕ.
ನೋಡ್ದ್ಯಾ, ಈಗ ಈ ಬೋರ್ಡ್ ಎಷ್ಟು ಚೆನ್ನಾಗಿ ಕಾಣುತ್ತೆ ಮನೆ ಮುಂದೆ.
ಹೌದು ಮಮತಕ್ಕ.
ಏನಂತ ಬರ್ಸಿದ್ದಾಳೋ ಪುಕ್ಸಟ್ಟೆ?
ಶ್ರೀಮತಿ ಬೋರಮ್ನವರು ಅಧ್ಯಕ್ಷರು, ಮಂಗನೂರ್ ಗ್ರಾಮ ಪಂಚಾಯತಿ ಅಂತ ಬರ್ದದೆ.
ಓಹೋ, ಶ್ರೀಮತಿ ಬೋರಮ್ನವರು. ಕೆಳಟ್ಟಿ ಬೋರಿ ಶ್ರೀಮತಿ ಬೋರಮ್ನವರಾಗಿದ್ ಯಾವಾಗ? ಅಲ್ಲ, ಮನೆ ಮಾಹಿತಿ ಏನೋ ಸಿಕ್ತು, ರಸ್ತೆನಾಗ ಹೋಗುವಾಗ ಇವರೇ ಬೋರಮ್ನವರು ಅಂತ ಹೊಸೊಬ್ರಿಗೆ ಹೆಂಗ್ ಗೊತ್ತಾಯ್ತದೆ?
ಅಲ್ಲಲ್ಲಿ ಬೀದಿಗ್ ಬಂದಾಗ ಆ ಬೋಲ್ಡ ಕೂತಿಗೆ ನೇತಿ ಹಾಕ್ಯಂಡ್ರೆ ಎಲ್ಲ ಗೊತ್ತಾಯ್ತ ತಗೊಳ್ಳಲೆ.
ಹೌದಲ್ವಾ?
ಹುಚ್ಚು ಬಡ್ಡತ್ತದು, ಹುಚ್ಚು ಬಡ್ಡತ್ತದು.
ಅಂತವ್ರಿಂದಾನೇ ಕಣಪ್ಪ ಪ್ರಾಬ್ಲಮ್ಮು. ಸರಿಯಾಗಿರೋದ್ರಿಂದ ಪ್ರಾಬ್ಲಮ್ ಇಲ್ಲ, ಈ ಹುಚ್ಚಿಡ್ಕೊಂಡಿರೋದ್ರಿಂದಲೇ ಪ್ರಾಬ್ಲಮ್ಮು.
ಅದಕ್ಕೆ ಈಗ ಮಾಹಿತಿ ಹಕ್ಕು ಕಾನೂನಿನ ಹುಚ್ಚಿಡ್ದೈತೆ. ಈ ರೇಡಿಯೋಗೂ ಅಷ್ಟೇ ಅದೇ ಹುಚ್ಚಿಡ್ಬಿಟ್ಟೈತೆ. ಸಾಯಂಕಾಲದಿಂದ ಒಂದೇ ಸಮ ಅದನ್ನೇ ಒದರ್ತಾ ಐತೆ. ನಂಗಂತೂ ಕೇಳಿ ಕೇಳಿ ತಲೆ ಚಿಟ್ಟಿಡ್ದೋಗೈತಪ್ಪ.
ಅಲ್ಲ, ಅದ್ಯಾಕೆ ಒಳ್ಳೆ ಆಕಾಶದ ತಲೆ ಮೇಲೆ ಬಿದ್ದಂಗೆ ಒದ್ದಾಡ್ತೀಯ? ನಾಯಿ ಬೊಗಳಿದ್ರೆ ದೇವ್ಲು ಕಾಳ ಅಲ್ಲ, ನಾವಿಲ್ವಾ ಆರ್ ಕಾತ್ರಿ ಮೆಂಬ್ರುಗಳು?
ನಂಗೊಬ್ಬನಿಗೆ ಎಲ್ಲ ಪುಕ್ಸಟ್ಟಣ್ಣ, ಈಗ ಎಲ್ಲಾ ಡಿಪಾರ್ಟ್ಮೆಂಟ್ಗೂ ಅವಳು ಕಾಟ ಶುರುವಾಗೋದೆ. ಆ ಇಂಜಿನಿಯರ್ ಆಫೀಸಲ್ಲಿ.
ನಮಸ್ಕಾರ ಸರ್.
ಓ ನಮಸ್ಕಾರ ಶಿವ, ಕೂತ್ಕೊಳ್ಳಿ ಶಿವ. ನನ್ನಿಂದ ಏನಾಗ್ಬೇಕಾಗಿತ್ತು ಶಿವ?
ಮಾಹಿತಿ ಬೇಕಿತ್ತು ಸರ್.
ಕೊಡ್ತೀನಿ ಶಿವ. ಏನ್ ಮಾಹಿತಿ ಬೇಕಾಗಿತ್ತು ಶಿವ? ಮಾಹಿತಿ ಹಕ್ಕು ಕಾನೂನಡಿ ಅರ್ಜಿ ಕೊಟ್ಟಿದ್ದೀರಾ ಶಿವ?
ಕೊಡೋದಕ್ಕೆ ಬಂದಿದ್ದೀನಿ ಸರ್.
ಕೊಡಿ ಶಿವ.
ಓ, ಇದ ಶಿವ, ಮಂಗಳೂರಿನಿಂದ ಕೊಂಗುನೂರ್ಗಾಗಿರೋ 1 ಕಿಲೋಮೀಟರ್ ರಸ್ತೆ ಕಾಮಗಾರಿ ಕುರಿತು ಮಾಹಿತಿ ಕೇಳಿದ್ದೀರಾ ಶಿವ?
ಹೌದು ಸರ್.
ಆ ಪ್ಲಾನು ಎಸ್ಟಿಮೇಟ್ ಎಲ್ಲ ಕೊಡಿಸ್ತೀನಿ ಶಿವ. ಆ ಮಂಗಯ್ಯ ಶಿವ.
ಬಾ ಶಿವ. ಇದು ತಗೋ ಶಿವ, ಇದೆಲ್ಲ ಮಾಹಿತಿ ಅವ್ರು ಕೇಳ್ತಾವ್ರೆ, ಸ್ವಲ್ಪ ಕೊಡು ಶಿವ.
ಆಗ್ಲಿ ಸರ್, ಇನ್ನೂ ಒಂದು ತಿಂಗಳು ಟೈಮ್ ಇದಲ್ಲ ಸರ್.
ಕಾನೂನಲ್ಲಿ 30 ದಿವಸದ ಒಳಗೆ ಅಂತ ಅದೇ ಶಿವ, ಅದಕ್ಕೆ 30 ದಿವಸನೇ ತಗೊಳ್ಳೋದ ಶಿವ?
ಹಂಗಲ್ಲ ಸರ್, ಇವ್ರದ್ ಬಿಲ್ ಪಾಸ್ ಆಗಿದೆ, ಹಳೆ ರೆಕಾರ್ಡ್ಸ್ ಎಲ್ಲ ಹುಡುಕ್ಬೇಕು, ಅದಕ್ಕೆ ಸರ್.
ಯಾವಾಗ ಬರ್ಲಿ ಹೇಳಿ ಸರ್?
ಒಂದು 15 ದಿವಸ ಬಿಟ್ಟು ಬನ್ನಿ ಮೇಡಮ್.
ಬೇಡ ಸರ್, ನಾನು ಒಂದು ತಿಂಗಳು ಬಿಟ್ಟೆ ಬರ್ತೀನಿ. ಹರಿಬಿರಿಲಿ ಕೆಲಸ ಆಗೋದು ಬೇಡ. ನಾನೇನು ಬರ್ತೀನಿ ಸರ್, ನಮಸ್ಕಾರ.
ಆಯ್ತಾ ಶಿವ.
ಇದೇನ್ ಶಿವ ಪ್ರಾರಬ್ಧ ಕರ್ಮ, ಮಾಹಿತಿ ಹಕ್ಕು ಕಾನೂನು ಅಂತ ನಂಬುಡಕ್ಕೆ ಬಂದ್ಬಿಡ್ತಲ್ಲ ಶಿವ.
ಅಯ್ಯೋ ಬಿಡಿ ಸರ್, ಇನ್ನೂ ಒಂದ್ ತಿಂಗಳು ಟೈಮ್ ಇದೆಯಲ್ಲ, ಸರಿ ಮಾಡೋಣ ಬಿಡಿ.
ಸರಿ, ಅದೇನ್ ಮಾಡ್ತೀವೋ ಮಾಡು ಶಿವ.
ಸರ್ ಹಿಂಗೋಗಿ ಹಂಗ್ ಬರ್ತೀನಿ ಸರ್.
ಹೋಗುವ ಶಿವ.
ನಮಸ್ಕಾರ ಸರ್.
ಓ ನಮಸ್ಕಾರ, ಕೂತ್ಕೊಳ್ಳಿ ಶಿವ. ಬರೋದು ಬಂದ್ರೆ ನಿನ್ನೆ ದಿನಾನೇ ಬರ್ಬೋದಾಗಿತ್ತಲ್ಲ ಶಿವ.
ಯಾಕೆ ಸರ್?
ನೀವ್ ಹಿಂಗೆ ಬಂದ್ರಿ, ನಮ್ಮ ಮಂಗಯ್ಯನವ್ರಿಗೆ ಬೇದಿ ಶುರುವಾಗಿದೆ ಅಂತ ಸುದ್ದಿ ಬಂತು ಶಿವ.
ಬದ್ಲಿ ಯಾರು ಇಲ್ವಾ ಸರ್?
ಇದಾರೆ ಶಿವ, ಆದ್ರೆ ಅವ್ರಿಗೇನು ಗೊತ್ತಿಲ್ವಲ್ಲ ಶಿವ.
ಯಾರಿಗಾದ್ರೂ ಇಂಥದ್ದೆಲ್ಲ ಆಗೋದೆ. ಆಗ್ಲಿ ಸರ್, ನನ್ಗೆ ನಾಳೆ ಬರೋದಿಕ್ಕಾಗಲ್ಲ, ನಾಡಿದ್ ಬರ್ತೀನಿ.
ಮಂಗಯ್ಯ ಶಿವ, ಆ ಫೈಲ್ ಹುಡ್ಕೊಂಡ್ಬಿಟ್ಟು ತಗೊಂಬಾ ಶಿವ.
ಸಾರ್ ಹುಡುಕ್ತಾ ಇದ್ದೀನಿ, ಎಲ್ಲಿದೆಯೋ ಗೊತ್ತಾಗ್ತಾ ಇಲ್ಲ. ಸರ್, ಆ ಯಮ್ಮ ಬೆನ್ನಿಗೆ ಬಿದ್ದು ಬೇತಾಳ್ತಾರ, ನಮ್ಮನ್ ಬಿಡೋ ಹಾಗೆ ಕಾಣ್ತಿಲ್ಲ ಸರ್.
ಇದೆಲ್ಲ ಇದ್ದಿದ್ದೆ ಶಿವ, ತಲೆ ಕೆಡಿಸ್ಕೋಬಾರ್ದು ಶಿವ, ಕಾಮಾಗಿರ್ಬೇಕು.
ಸರ್, ನನ್ಗೆ ಗ್ರಾಹಕರ ಕೋರ್ಟ್ನಲ್ಲಿ ಕೇಸಿದೆ.
ಸಾಕ್ಷಾತ್ ದೇವತೆ ಬಂದಂಗಾಯ್ತು ಶಿವ. ನೀವ್ ಹಿಂಗೆ ಹೋದ್ರಿ ಇವ್ರಿಗೆ ಹಂಗೆ ಬೇದಿ ಬಂದಾಗೋಯ್ತು ಶಿವ. ನಾನೇ ನಿಮ್ಗೆ ಹೇಳ್ ಕಳ್ಸೋಣ ಅಂತ ಇದ್ದೆ ಶಿವ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ ಶಿವ. ಮಂಗಯ್ಯ ಶಿವ, ಅವರು ಕೇಳಿದ ಮಾಹಿತಿ ಎಲ್ಲ ಕೊಡು ಶಿವ.
ನೀವೇ ನೋಡಿದ್ರಲ್ಲ ಸರ್ ಕಡತ ಎಷ್ಟಿವೆ ಅಂತ. ಹಗಲು ರಾತ್ರಿ ಇವ್ರ ಪ್ಲಾನ್ ಹುಡ್ಕೋದೇ ಆಯ್ತು ಸರ್.
ಸಿಕ್ತು ತಾನೆ?
ಸಿಕ್ತು ಸರ್, ಆದ್ರೆ ಹಾಳಾದ ಯಜ್ಞಗಳ ಕಾಟ ಸರ್.
ಏನಾಯ್ತು?
ಇವ್ರ ಫೈಲ್ ತಿಂದಾಕ್ಬಿಟ್ಟಿವೆ ಸರ್. ನೋಡಿ ಇಲ್ಲಿ ನೋಡಿ ಮೇಡಮ್.
ಹೆಗ್ಗಣ ಹೆಗ್ಗಣ ಹೆಗ್ಗಣ, ನಾನು ಎಸ್ಟಿಮೇಟ್ ಭಕ್ಷಿಸೋ ಹೆಗ್ಗಣ, ಅಜೀರ್ಣವಾದರೂ ನುಂಗುವ ಹೆಗ್ಗಣ, ಇನ್ನು ಮತ್ತಷ್ಟು ನುಂಗುವ ಹೆಗ್ಗಣ, ಹೆಗ್ಗಣ ಹೆಗ್ಗಣ ಹೆಗ್ಗಣ.
ಈಗ ಏನ್ ಮಾಡೋದು ಶಿವ?
ಇತ್ತೀಚೆಗೆ ಯಜ್ಞಗಳ ಕಟ್ಟ ಜಾಸ್ತಿ ಆಗೈತೆ ಸರ್, ಬೆಕ್ಸಾಕೋದಕ್ಕೆ ಪರ್ಮಿಷನ್ ಕೊಡಿ ಅಂತ ಮೇಲೆ ಅರ್ಜಿ ಹಾಕಣ್ವಾ ಸರ್?
ಅದು ಆಮೇಕಿನ ಮಾತು ಶಿವ, ಈಗ ಇವ್ರಿಗೆ ಏನ್ ಹೇಳೋಣ ಶಿವ?
ಇನ್ನೇನ್ ಹೇಳಕ್ಕಾಯ್ತೈತೆ ಸರ್, ನಿಮ್ಗೆ ಹೇಳಿತೆ ಅವ್ರಿಗೆ ಹೇಳ್ತೀನಿ.
ರೀ ಇಂಜಿನಿಯರ್ ಸಾಹೇಬ್ರೆ, ಹೆಗ್ಣ ತಿಂದಿದೆ ಅಂತಾನೆ ಒಂದ್ ಎಂಡರ್ಸ್ಮೆಂಟ್ ಕೊಡಿ.
ಏನ್ ಶಿವ ಇದು, ಹಿಂಗೆ ಕೊಡ್ಬೋದಾ ಮಂಗಯ್ಯ ಶಿವ?
ಅದ್ ಹೆಂಗಾಯ್ತೈತೆ ಸರ್?
ಹೆಗ್ಣ ತಿಂದದೆ ಅಂತ ಅಂದ್ರೋ ಇಲ್ವೋ?
ಇಲ್ಲಿ ನೋಡಿ ಸರ್, ಪೂರ್ತಿ ಏನು ತಿಂದಿಲ್ಲ, ಇಲ್ಲಿ 0 ಇದೆ, ಇದ್ರ ಮುಂದೆ ಹಂಕಿನೇ ಇಲ್ಲ, ಹಾಳಾದ ಯಜ್ಞ ತಿಂದಾಕ್ಬಿಟ್ಟಿದೆ, ಎಷ್ಟು ಅಂತ ಕಾಣಿಸ್ತಾನೆ ಇಲ್ಲ.
ಅದ್ ಹೆಂಗದೋ ಅದ್ರದ್ದೇ ಒಂದ್ ಕಾಪಿ ಕೊಡಿ.
ಕೊಡು ಶಿವ, ಒಂದ್ ನಕಲು ಕೊಡು.
ಇಲಿ ಕಚ್ಚಿದ ಪ್ಲಾನ್ ಎಸ್ಟಿಮೇಟ್ ಇಕ್ಕೊಂಡು ರಂಪಾಟ ಮಾಡ್ಲು ಸಹ ಹುಚ್ಚಿ. ರಸ್ತೆ ಮಂದ 4 ಇಂಚ್ ಬದಲು 1 ಇಂಚ್ ಇತ್ತಂತೆ. ಎಲ್ಲ ಸೇರ್ಕೊಂಡು ಆ ಕಂತ್ರಾಟ್ದಾರನ ತರಾಟೆ ತಗೊಂಡ್ಬಿಟ್ರು. ಮುಂದೆ ಏನಾದ್ರೂ ಮಾಡಕ್ ಆಯ್ತದೆ ಅಂತೇಳಿ ಮತ್ತೆ ರಸ್ತೆ ಮಾಡಿಸಿದ್ಲು ಸಾ.
ರಸ್ತೆ ಏನೋ ಫಸ್ಟ್ ಕ್ಲಾಸ್ ಆಗದೆ, ಸುಳ್ಳು ಹೇಳ್ಬಾರ್ದು. ಇನ್ 10 ವರ್ಷ ಆದ್ರೂ ಅಳ್ಳಾಡಕ್ಕಿಲ್ಲ. ಆದ್ರೆ ಆ ಕಂಟ್ರಾಕ್ಟರ್ದಾರ ಅಳ್ಳಾಡೋದ ಅಂತೀನಿ. ಮನೆ ಮಠ ಎಲ್ಲ ಮಾರ್ಕೊಂಡು ಬೀದಿಗೆ ಬಂದ್ಬಿಟ್ನಂತೆ.
ಛೇ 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 ಛೇ, ಈ ಪಾಪ ಓಸಿ ಕಾಡದ ಅವಳನ್ನ. ಅಲ್ಲ, ಅಷ್ಟ ಇಷ್ಟ ರಸ್ತೆ ಆಯ್ತಲ್ಲ ಅಂತ ಸುಮ್ಕೆ ಇದ್ದಿದ್ರೆ ಆಯ್ತಿರ್ಲಿಲ್ವಾ?
ಅಯ್ಯೋ, ನಂಗೂ ಹಂಗೆ ಮಾಡ್ತೀನಿ ಅಂತ ಪಟ್ಟಿಡ್ಕೊಂಡ್ ಕೂತವಳೆ.
ತಗ ಸುಮ್ಕೆ ನಿನ್ನಂಗಣ ನಾವೆಲ್ಲ ಇಲ್ವಾ ಖಾತ್ರಿ ಮೆಂಬರ್ಗಳು?
ಸುಮ್ಕಿರು ಪುಕ್ಸಣ್ಣ, ನನ್ ಕಷ್ಟ ಕೇಳೋರು ಯಾರವ್ರೆ?
ನಿಂಗಣ್ಣ, ಅದೇನಂತ ಹೊಸಿ ಬಿಡಿಸಿ ಹೇಳು.
ನಿಮ್ಗೆ ಎಲ್ಲ ಗೊತ್ತದಲ್ಲ ಸಾ, ನೀವೇ ಹೊಸಿ ಇವ್ರಿಗೆಲ್ಲ ತಿಳಿಯಂಗ್ ಹೇಳಿ.
ಏನ್ ನಿಂಗಣ್ಣ ಹಿಂಗ ಹೇಳ್ತಿ? ಇವರೆಲ್ಲ ಯಾರು? ಗೌರವಾನ್ವಿತ ಆಹಾರ ಖಾತ್ರಿ ಸಮಿತಿ ಮೆಂಬರ್ಗಳು. ಇವರೆಲ್ಲ ತಿಳ್ಕೊಂಡಿರ್ತಾರೆ.
ತಿಳ್ಕೊಂಡಿವಿ ಸಾ, ನಿಮ್ ಬಾಯಾಗ ಒಸಿ ಏನು ಅಂತ ಹೇಳಿ.
ಹೇಳ್ತೀನಿ ಹೇಳ್ತೀನಿ ನೋಡ್ರಪ್ಪ, ನ್ಯಾಯಬೆಲೆ ಅಂಗಡಿಗೆ ರೇಷನ್ನ ಸ್ಯಾಂಕ್ಷನ್ ಮಾಡ್ಬೇಕು. ಅವ್ರೇನ್ ಹಂಗೆ ಮಾಡಾರ ಅಥವಾ ನೀವು ಆದಷ್ಟೇ ಮಾಡಿ ಅಂತ ಹೇಳಕ್ಕಾಯ್ತದ? ಪಾಪ ಬಡವ್ರಿಗೆ ಲಾಸ್ ಆಯ್ತದೆ. ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವರ? ಅವನ ಬಾಯಿಗೆ ಒಂದಷ್ಟು ಹಾಕ್ಬೇಕು.
ನ್ಯಾಯ ಬಿಡಿ ಸರ್.
ಸ್ಯಾಂಕ್ಷನ್ ಆದ್ಮ್ಯಾಗೆ ಲೋಡ್ನ ಲಾರಿಗೆ ಹಾಕ, ಅದಕ್ಕೆ ಹಮಾಲಿಗಳಿಗೆ ಕೂಲಿ ಕೊಡ್ಬೇಕು. ಕೊಡ್ಬೇಕು ಅಂತಾರೋ ಬೇಡ ಅಂತೀರಪ್ಪ?
ಬಿಟ್ಟಿ ಚಾಕ್ರಿ ಯಾರು ಮಾಡಂತ ತಗೊಳ್ಳಿ ಸಾ, ಕೊಡ್ಲೇಬೇಕು.
ಆಮ್ಯಾಕೆ ಲಾರಿ ಏನು ಅದ್ರ ಪಾಟಿಗೆ ಅದು ಹೋಯ್ತದ? ಡ್ರೈವರ್ ಬೇಡವಾ? ಡ್ರೈವರ್ಗೆ ಬಾಟ ಕೊಡ್ಬೇಕು. ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ನಡೋ ರಸ್ತೆನಾಗ ನಿಲ್ಲಿಸ್ಬಿಡ್ತಾನೆ, ಲಾರಿ ಕೆಟ್ಟೋಗೈತೆ ಅಂತ. ಅವಾಗ ಯಾರಿಗ್ ತೊಂದ್ರೆ? ಬಡವ್ರಿಗೆ. ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವ್ರ?
ಅಲ್ವಾ? ಬಾಟ ಇಲ್ದಲ್ಲ ಯಾವ್ದಾರ ಡ್ರೈವರ್ ಬಂದಾನ ಕೊಡ್ಲೇಬೇಕು
ಅಲ್ವಾ? ಅಲ್ವಾ? ಬಾಟಾ ಕೊಡ್ಬೇಕು. ಲಾರಿಯಿಂದ ಮಾಲ್ ಇಳಿಸೋದಕ್ಕೆ ಹಮಾಲಿಗಳಿಗೆ ಕೂಲಿ ಕೊಡ್ಬೇಕು.
ಎಲ್ಲಿಂದ ಆಯ್ತದೆ? ಇವನ್ ಕೈಲಿ ಕೊಡಕ್ ಆಯ್ತದ? ಏನು 6 ಕಾಸು 3 ಕಾಸು ಸಂಪಾದನೆ ಮಾಡ್ಕೊಂಡು ಶಿವನೇ ನಾರಾಯಣ ಅಂತ ಜೀವನ ತಳ್ತಾವನೆ. ನೀವೇ ನ್ಯಾಯವಾಗಿ ಹೇಳಿ ಇವನ್ ಕೈಲಿ ಕೊಡಕ್ ಆಯ್ತದ? ಹಿಂಗಿರುವಾಗ ಗೋರ್ಮೆಂಟ್ ರೇಟ್ನಾಗೆ ರೇಷನ್ ಮಾರ್ಬೇಕು ಅಂದ್ರೆ ಆಯ್ತದ?
ಅದು ಆಗ ಹೋಗೋ ಮಾತಲ್ಲ ತಗೊಳ್ಳಿ ಸರ್.
ಹಂಗ್ ಮಾಡಿದ್ರೆ ಇವನ್ ಹೆಂಡ್ರು ಮಕ್ಳು ವಿಷ ಕುಡಿಬೇಕಾಯ್ತದೆ ಅಷ್ಟೇ.
ಇಷ್ಟ ಆಯ್ತಲ್ಲಣ್ಣ, ಇನ್ ತೂಕ ತಗೊಳ್ಳಿ. 100 ಕೆಜಿ ಅಂತ ಕೊಡ್ತಾರೆ, 5 ಕೆಜಿನೋ 10 ಕೆಜಿನೋ ಕಮ್ಮಿ ಇರ್ತದೆ. ಏನಣ್ಣ ಹಿಂಗೈತೆ, ಸರಿಯಾದ ತೂಕ ಕೊಡು ಅಂತಂದ್ರೆ ಎಲ್ಲ ಇರೋದೇ ಹಿಂಗೆ, ಬೇಕಾರ್ ತಗ ಸಾಕಾರ್ ಬಿಡು ಅಂತಾರೆ. ತಗಬೇಕಾ ಜಾಸ್ತಿ ದುಡ್ಡು ಕೊಡ್ಬೇಕಾಯ್ತದೆ, ಬ್ಯಾಡ್ವಾ ಬಡವ್ರು ಲಾಸ್ ಆಯ್ತದೆ. ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ?
ಇದಾಯ್ತಲ್ಲ ಸರ್, ಈ ಗೊಸಿ ದಿನಗಳ ಮುಂಚೆ ಪುಟ್ಟ ರಸ್ತೆದಾರರ ಮಗಳ ನಿಶ್ಚಿತಾರ್ಥ ಆಯ್ತು. ಅವರೇ ನಿಂತದ್ದೇ ಕೊಡಿ ಅಂತ ಕೇಳಿರ್ಲಿಲ್ಲ. ಆದ್ರೂ ನಾವು ನ್ಯಾಯ ಬೆಲೆ ಅಂಗಡಿಯವರೆಲ್ಲ ಸೇರ್ಕೊಂಡು ಚಿನ್ನದ ಸರ ಕೊಟ್ವಿ ಸರ್.
ಇದನ್ನು ಸೇರಿಸ್ಬೇಕಾಯ್ತದೆ. ಸೇರಿಸ್ಬೇಕೋ ಬ್ಯಾಡವೋ ನ್ಯಾಯವಾಗಿ ಹೇಳಿ.
ಒಂದ್ ಮದುವೆ ಒಂದ್ ಶುಭ ಕಾರ್ಯ ಅಂದ್ಮೇಲೆ ಇವೆಲ್ಲ ಮಾಡ್ಬೇಕಾಯ್ತದೆ ಅಲ್ಲ ನಿಂಗಣ್ಣ? ಈಟೊಂದ್ ನೋವಿಟ್ಕೊಂಡು ಒಂದಪ್ಪನ ಅಂತ ಹೇಳಲೇ ಇಲ್ವಲ್ಲ.
ಅಯ್ಯೋ, ಈ ನೋವೆಲ್ಲ ನುಂಗ್ಕೊಂಡು ಹೆಂಗೋ ನ್ಯಾಯ ಬೆಲೆ ಅಂಗಡಿ ನಡೆಸ್ಕೊಂಡು ಹೋಯ್ತಾ ಇದ್ದೆ. ಆದ್ರ ಮಮತಾ ನೋಡು, ಬೇಡ ಬಿಡಿ ಅವಳು ವಿಷಯ ಹೇಳಿದ್ರೆ ಊರಿಗೆ ಅವಮಾನ ಆಯ್ತದೆ.
ನಿಂಗಣ್ಣ, ನಮ್ಮ ಮರ್ವಾದೆ ಬೇರೆ ಅಲ್ಲ, ಈ ಊರಿನ ಮರ್ವಾದೆ ಬೇರೆ ಅಲ್ಲ. ಅದೇನಾಯ್ತು ಅಂತ ಹೇಳು, ಅವಳನ್ನು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಅದೇನಾಯ್ತು ಹೇಳು.
ಅಯ್ಯೋ, ಅವಳು ವಿಷಯ ಬ್ಯಾಡ ಬಿಡಿ.
ಅದೇನು ಅಂತ ಹೇಳು ನಿಂಗಣ್ಣ.
ಏನು ಅಂತ ಹೇಳಿ ಸರ್, ಆ ಮಮತಾ ನೋಡು ನಂತ ಲಂಚ ಕೇಳಿದ್ಲು. ನಾನೆಲ್ಲಿಂದ ಕೊಡ್ಲಿ ಸರ್, ಕೊಡಕ್ಕಿಲ್ಲ ಅಂದೆ. ಅದಕ್ಕೆ ಅದ್ಯಾರೋ ಪುಂಡೈಕ್ಳಿಗೆ ಕುಡಿಸಿ ಕರ್ಕೊಂಬತ್ತಾಳಂತೆ. ಗೌರ್ಮೆಂಟ್ ರೇಟ್ಗೆ ರೇಷನ್ ಕೊಡ್ಬೇಕು ಅಂತ ಗಲಾಟೆ ಮಾಡಿಸ್ತಾಳಂತೆ ಸಾ.
ಮಾಡಿಸ್ಕೊಳ್ ಬಿಡು, ನಾವಿಲ್ವಾ ಆರ್ ಖಾತ್ರಿ ಮೆಂಬರ್ಗಳು ನೋಡ್ಕತೀವಿ.
ಅದೇನೋ ಮಾಹಿತಿಯ ಕಾನೂನಡಿ ಫುಡ್ ಆಫೀಸ್ನಾಗೆ ಏನೇನೋ ದಾಖಲೆಗಳೆಲ್ಲ ತಕೊಂಡವಳಂತೆ. ಅದನ್ನೆಲ್ಲ ಇಟ್ಕೊಂಡು ಏನಾದ್ರು ತರಲೆ ಮಾಡಿದ್ರೆ ಲಾಸ್ ಆಗೋದು ಯಾರಿಗೆ? ಬಡವ್ರಿಗೆ. ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ?
ಅವಳು ಏನಾರ ತಂದ್ಕಳಿ ಸಾ, ನಾವಿಲ್ವಾ ಆರ್ ಖಾತ್ರಿ ಮೆಂಬರ್ಗಳು ನಾವು ನೋಡ್ಕಂತೀವಿ.
ಅದೇನೋಪ್ಪ ನೋಡ್ರಪ್ಪ, ಈ ಲಿಂಗಣ್ಣನ್ನ ನಿಮ್ ಮಡ್ಲಿಗೆ ಹಾಕ್ಬಿಟ್ಟಿದೀನಿ. ಅವನ್ನ ನೀರ್ನಗಾರ ಹಾಕಿ ಹಾಲ್ನಗಾರ ಹಾಕಿ ನಾನ್ ನಿಮಗ್ ಸೇರಿದ್ದು.
ಸ್ವಾಮಿ, ಆ ವಿಚಾರ ಬುಡಿ, ನಾವು ನೋಡ್ಕೊಂಡಿವಿ.
<laughs> ನೋಡ್ರಪ್ಪ, ಈಗ ನನಗೆ ಸಮಾಧಾನ ಆತು. ನಿಮ್ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್. <laughs> ಲಿಂಗಣ್ಣ ಯಾಕೆ ಕುಂತಿದ್ಯಾ?
ಸಾ
ನಡಿ ತಕೊಂಬಂದ್ಬಿಡು ಎಲ್ಲ.
ಇಲ್ ಬೇಡ ಸಾ, ಚಳಿ ಆಗ್ತದೆ, ಒಳಗಡೆ ಎಲ್ಲ ರೆಡಿ ಮಾಡಿಟ್ಟೀನಿ, ನಡ್ರಿ ಒಳಗೆ ಹೋಗುವ.
ಹಂಗಂತೀಯ? ನೋಡ್ರಪ್ಪ, ನಡಿ ನಡಿ.
ನಡ್ರಿ ನಡ್ರಿ.
ಈಗಲೇ ಸಾನೆ ಹೊತ್ತಾಗೈತ್ ನಡ್ರಿ.
ನಮ್ಮೂರಿನ ನ್ಯಾಯಬೆಲೆ ಅಂಗಡಿಗಳೆಲ್ಲ ಮೋಸ ಮಾಡ್ತಾ ಇವೆ.
ಅದಿಂಗಕ್ಕ ಹೇಳ್ತೀಯಾ?
ನಾನು ನಂದ ಸೇರಿ ಫುಡ್ ಆಫೀಸ್ಗೆ ಹೋಗಿ ಮಾಹಿತಿ ತಂದಿದ್ದೀವಿ.
ಸುಳ್ಳು ಸುಳ್ಳು ಹೇಳಿರ್ಬೋದಪ್ಪ.
ಆಹಾ, ಮಾಹಿತಿ ಹಕ್ಕಿನ ಕಾನೂನಿನ ಪ್ರಕಾರ ಯಾರು ಹಂಗೆ ಸುಳ್ಳು ಹೇಳೋಂಗಿಲ್ಲ. ಹಾಗೇನಾದ್ರೂ ಮಾಡಿದ್ರೆ ಅವ್ರನ್ನ ಶಿಕ್ಷೆಗೆ ಗುರಿಪಡಿಸಲಾಗುತ್ತೆ.
ನಾವು ತಂದಿರೋ ಮಾಹಿತಿ ಪ್ರಕಾರ ಎಲ್ಲ ರೇಷನ್ ನ್ಯಾಯಬೆಲೆ ಅಂಗಡಿ ಬಾಗಿಲಿಗೆ ಬಂದು ಬೀಳುತ್ತೆ.
ಮತ್ ಅಂಗಡಿಯವ್ರಂತಾರೆ ಕೂಲಿ, ಹವಾಲಿ, ಡ್ರೈವರ್ ಬಟ ಅದು ಇದು ಅಂತ ಏನೇನೋ ಹೇಳ್ತಾರೆ.
ಅವೆಲ್ಲ ಸುಳ್ಳು. ಸರ್ಕಾರ ರೇಟ್ ನಿಗದಿ ಮಾಡುವಾಗ ಅದನ್ನೆಲ್ಲ ಸೇರಿಸಿ ರೇಟ್ ನಿಗದಿ ಮಾಡಿರುತ್ತೆ. ನಿಗದಿ ಆದ ಬೆಲೆಗೆ ಮಾರಾಟ ಮಾಡ್ಬೇಕು.
ಹಂಗ್ ಮಾಡಿದ್ರೆ ಅವ್ರಿಗೆ ನುಕ್ಸಾನ್ ಆಗುತ್ತೆ ಅಂತಾರೆ.
ಇದೆಲ್ಲ ಇವರೇ ಹುಟ್ಟಿಸ್ತಿರೋದು. ಕೇಂದ್ರ ಸರ್ಕಾರ ಬಡವ್ರಿಗೆ ಅಂತ ಆಹಾರ ಒದಗಿಸ್ಬೇಕು ಅಂತಲೇ ವರ್ಷಕ್ಕೆ ನಿಖರ ಅಂಕಿ ಅಂಶ ಇದನ್ನೆಲ್ಲ ಸೇರಿಸಿ 1000 ಕೋಟಿ ನೀಡ್ತಿದೆ. ಇವರೆಲ್ಲ ಸೇರ್ಕೊಂಡು ಬಡವ್ರ ಬಾಯಿಗೆ ಮಣ್ಣು ಹಾಕಕ್ ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋದಕ್ಕೆ ವ್ಯವಸಾಯ ಸೇವಾ ಸಹಕಾರ ಬ್ಯಾಂಕಿಗೆ ಹೋಗೋಣ ಬನ್ನಿ, ನಮ್ಗಲ್ಲಿ ಹೆಚ್ಚಿನ ಮಾಹಿತಿ ಸಿಗುತ್ತೆ. ನಮಸ್ಕಾರ ಸರ್.
ನಮಸ್ಕಾರಮ್ಮ, ಬನ್ನಿ ಕೂತ್ಕೊಳ್ಳಿ.
ಸರ್, ನಿಮ್ ಸಹಕಾರ ಬ್ಯಾಂಕ್ ಬಗ್ಗೆ ತಿಳ್ಕೋಬೇಕಿತ್ತು, ಅದಕ್ಕೆ ಬಂದಿದ್ದೀವಿ.
ಅದಕ್ಕೇನತ್ತೆ ಹೇಳ್ತೀನಿ. ಆ ಬೋರ್ಡ್ ನೋಡಿ, ಅದರಲ್ಲಿ ನಿಮ್ಗೆಲ್ಲ ವಿವರಗಳು ಕೊಟ್ಟಿದೆ. ಸರ್ಕಾರ ನಿಗದಿ ಮಾಡಿರೋ ಬೆಲೆಗೆ ಮಾರಿದ್ರು ನನಗೆ ತಿಂಗಳು ಕಮ್ಮಿ ಅಂದ್ರೆ 4,000 ಉಳಿಯುತ್ತೆ. ಸರ್ಕಾರ ನಿಗದಿ ಮಾಡಿರೋ ಬೆಲೆಗೆ ಎಲ್ಲರೂ ಮಾರಬೇಕು, ಇಲ್ದಿದ್ರೆ ನೀವು ಕೇಳ್ಬೋದು.
ಸರ್, ಗಲಾಟೆ ಗಿಲಾಟೆ ಇಲ್ವಾ?
ಸುಮ್ ಸುಮ್ನೆ ಯಾಕ್ರಿ ಜಗಳ ಮಾಡ್ತಾರೆ? ಎಲ್ಲ ಪಾರದರ್ಶಕವಾಗಿದೆಯಲ್ಲ.
ಸರ್, ನೀವು ಸುಳ್ಳು ಹೇಳ್ತೀರಾ ಅಂತ ಯಾರು ಕೇಳಲ್ವಾ?
ಮೊದಲು ಮೊದಲು ಅಲ್ಲೊಂದು ಇಲ್ಲೊಂದು ಮಾತು ಬರ್ತಿತ್ತು. ಮಾಹಿತಿ ಹಕ್ಕು ಕಾನೂನು ಬಂದ್ಮೇಲೆ ಇಲ್ಲೂ ಮಾಹಿತಿ ತಗೊಂತಾರೆ, ಫುಡ್ ಆಫೀಸ್ನಲ್ಲೂ ತಗೊಂತಾರೆ, ತಾಳೇನೂ ಮಾಡ್ತಾರೆ. ವ್ಯತ್ಯಾಸ ಇದ್ರೆ ತಾನೇ ಜಗಳ. ಈಗ ಯಾರಿಗೂ ಅನುಮಾನ ಇಲ್ಲ. ನಾನು ನೆಮ್ಮದಿಯಿಂದಿದ್ದೀನಿ, ಗ್ರಾಹಕರು ನೆಮ್ಮದಿಯಿಂದಿದ್ದಾರೆ.
ತಿಳ್ಕೊಂಡ್ರಲ್ಲ? ಸರಿ ಸರ್, ನಾವಿನ್ ಬರ್ತೀವಿ. ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ತುಂಬಾ ಧನ್ಯವಾದಗಳು.
ಎಷ್ಟಾತ್ ನಿಂಗಣ?
ಮಾಮೂಲಿ ಗೊತ್ತಲ್ಲಪ್ಪ.
ನೋಡು ರವಿ, ಸರ್ಕಾರ ಎಷ್ಟು ಬೆಲೆ ನಿಗದಿ ಮಾಡಿದ್ಯೋ ಅಷ್ಟನ್ನು ಮಾತ್ರ ಕೊಡು. ಅದ್ರ ಮೇಲೆ ಒಂದ್ ಪೈಸಾನು ಜಾಸ್ತಿ ಕೊಡ್ಬೇಡ.
ಅದಕ್ಕೆ ಖರ್ಚಿಗಂತ ಕೇಳ್ತಾರೆ ಕಣಕೋ.
ಅದೇನ್ ಪುರಾಣ ಓದ್ತಾ ನಿಂತಿದ್ದಿ? ದನ ಬಿಡ್ಬೇಕು ಅಂತ ಜ್ಞಾನ ಮಾಡುವ. ಅದೇನ್ ಬೇಕೋ ಸರ್ಸನ್ ತಗೊಂಡು ಹೋಗು.
ಬಿಲ್ನ ಸರಿಯಾಗಿ ಕೊಡ್ಬೇಕು.
ಹಾಕಿದ್ರಾಯ್ತು ಬಿಡಮ್ಮ.
ಬಿಲ್ಲು ಗಿಲ್ಲು ಕೊಡ್ತಾ ಕುಂತ್ಕೊಂಡ್ರೆ ಓಸಿ ಟೈಮ್ ಆಗ್ತದ. ಅಲ್ಲ, ಅದೇನ್ ಬೇಕೋ ರೇಷನ್ ಕೊಟ್ಟು ಜನ ಕರ್ಸು.
ನನ್ಗೆ ಬಿಲ್ ಬೇಕೇ ಬೇಕು.
ಅಯ್ಯೋ ಮಾರೈತೆ, ಒಂದಲ್ಲ 10 ತಗೋ, ಇರೋ ಕೊಡ್ತೀನಿ.
ಅವನೊಬ್ಬನಿಗೆ ಅಲ್ಲ, ಎಲ್ರಿಗೂ ಬಿಲ್ ಬೇಕು.
ನಮಗೂ ಬೇಕು.
ಲವ್ ರಮೇಶ, ಎಲ್ರಿಗೂ ಬಿಲ್ ಅಂತ ಕುಂತ್ಕೊಂಡ್ರೆ ಜನ ಕನ್ಸದ್ ಯಾವಾಗ್ಲ? ದನ ಕರ ತೋಟ ನೋಡೋದ್ ಬೇಡ್ವಾ? ಹೋಗೋಗ್ ನಿನ್ ಕ್ಯಾಂಪ್ ನೋಡೋಗು.
ಲೋ ರಮೇಶಣ್ಣ, ಬಿಲ್ಲು ಅಂದ್ರೆ ಯಾಕೆ ಕುಣಿತಿದ್ಯಾ? ಸೂರ್ಯ ನೆತ್ತಿ ಮೇಲೆ ಬಂದವನೆ, ನಾವು ಬೇಗ ಹೊಲ್ ಕಡೆ ಹೋಗ್ಬೇಕು.
ಶಾಂತಿ ಶಾಂತಿ, ನಾವಿಲ್ವಾ ಆಹಾರ ಖಾತ್ರಿ ಮೆಂಬರ್ಗಳು ಎಲ್ಲ ನಾವ್ ನೋಡ್ಕೋತೀವಿ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ನೀವಿರೋದ್ಕೆ ಹಂಗೆಲ್ಲ ಆಯ್ತಾ ಇರೋದು.
ಈಗ ಏನಮ್ಮ ಅಂತದ್ ಆಗ್ಬಾರ್ದು, ಏನಾಗೈತೆ?
ಈ ನ್ಯಾಯಬೆಲೆ ಅಂಗಡಿಗೆ ಯಾವ್ಯಾವ್ದು ಎಷ್ಟೆಷ್ಟು ಅಲರ್ಟ್ ಆಗಿದೆ, ಎಷ್ಟೆಷ್ಟು ಬಂದದೆ, ಎಷ್ಟೆಷ್ಟು ವಿತರಣೆ ಆಗಿದೆ ಅಂತ ಯಾರಾದ್ರೂ ನೋಡಿದೀರಾ? ಮಾಹಿತಿ ಹಕ್ಕು ಕಾನೂನಿನ ಪ್ರಕಾರ ನಾನ್ ತಿಳ್ಕೊಂಡ್ ಬಂದಿದ್ದೀನಿ. ಈ ತಿಂಗಳು ಈ ನ್ಯಾಯಬೆಲೆ ಅಂಗಡಿಗೆ 82 ಕ್ವಿಂಟಲ್ ಅಕ್ಕಿ ಬಂದಿದೆ, 8 ಕ್ವಿಂಟಲ್ ಗೋಧಿ ಬಂದಿದೆ. ನಿಮ್ ಸ್ಟಾಕ್ ಬೋರ್ಡ್ ನಲ್ಲಿ ಮಾತ್ರ ಒಂದ್ ಕಾಲ್ ಗೋಧಿ ಇಲ್ಲ ಅಲ್ವಾ?
ಸಕ್ಕರೆ ಕಾಯಿಲೆ ಅವ್ರು ತಗೊಂಡವ್ರೆ ಕಣವ.
ರೇಷನ್ ಕಾರ್ಡ್ ಇಲ್ದವ್ರಿಗೆ ಅದ್ ಹೆಂಗಯ್ಯ ಮಾರ್ದೆ?
ಅಲ್ಲ, ಸಕ್ಕರೆ ಕಾಯಿಲೆಯವರು ಅನ್ನ ತಿನ್ನಂಗಿಲ್ಲ ಅಲ್ವಾ, ಅದಕ್ಕೆ ಗೋಧಿ ಕೊಟ್ಟವನೆ. ಅದೇನ್ ಮಹಾ ಅಪರಾಧವು?
ಇದ್ರ ಬಗ್ಗೆ ತನಿಖೆ ಆಗ್ಲೇಬೇಕು.
ತನಿಖೆ ಆಗ್ಲೇಬೇಕು.
ತನಿಖೆ ಆಗ್ಲೇಬೇಕು.
ನಿಂಗಣ್ಣ, ಅಂಗಡಿ ಕದ ಹಾಕು, ಅದೇನ್ ಕಿತ್ಕೋತಾರ ಕಿತ್ಕೊಳ್ಳಿ, ನಾವು ನೋಡೇ ಬಿಡವ.
ಎಷ್ಟ ನೋಡಿಲ್ಲ ಬಡತವು ನಮ್ಮ ಹತ್ರನೇ ಆಟ ಆಡ್ತವೆ.
ಮತ್ತೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು ನ್ಯಾಯ ಬೇಕು.
ಓಕೆ, ಹಾ ಸರಿ ಸರಿ. ಅದೇ ನ್ಯಾಯಬೆಲೆ ಅಂಗಡಿ ಅಧ್ಯಕ್ಷರು ಭೈರಪ್ಪನವರಿದ್ದಾರಲ್ಲ, ಕರ್ಸಿ ಅವರು.
ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು.
ನಮಸ್ಕಾರ ಸರ್. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹೇಳಿ ಅಧ್ಯಕ್ಷರೇ, ಯಾವ ಕಾರಣಕ್ಕಾಗಿ ಧರಣಿ?
ಸರ್, ಸುಳ್ಳು ಹೇಳಿದ್ರು ಕೇಳ್ತೀರಾ, ನಿಜ ಹೇಳಿದ್ರು ಕೇಳ್ತೀರಾ. ಏನೋ ಜನಗಳ ಸ್ಯಾಟಿಸ್ಫ್ಯಾಕ್ಷನ್ಗೆ ಅಂತ ಈ ನ್ಯಾಯಬೆಲೆ ಅಂಗಡಿ ನಡೆಸ್ತಾ ಇದ್ದೀವಿ. ಇತ್ತೀಚೆಗೆ ಅದು ನಡ್ಸಕ್ಕೆ ಆಯ್ತಾ ಇಲ್ಲ ಸರ್.
ಬೇಡ, ಬಿಟ್ಬಿಡಿ, ಬೇರೆಯವರು ಹಿಡಿದಾರೆ.
ಹಂಗಲ್ಲ ಸರ್, ಲಂಚ ಕೇಳ್ತಾವ್ರೆ, ಕೊಡೋಲ್ಲ ಅಂದ್ರೆ ಗಲಾಟೆ ಮಾಡ್ತಾರೆ, ಅದು ತೋರ್ಸು ಇದು ತೋರ್ಸು ಅಂತ ಕಿರಿಕ್ ಮಾಡ್ತಾರೆ.
ನೋಡಿ ಅಧ್ಯಕ್ಷರೇ, ವ್ಯವಹಾರ ಪಾರದರ್ಶಕವಾಗಿರ್ಬೇಕು. ಕೇಳೋದ್ರಲ್ಲಿ ತಪ್ಪೇನಿದೆ?
ತಪ್ಪೇನು ಇಲ್ಲ ಸರ್, ಎಲ್ಲ ಕುಡಿದು ಬಂದಿರ್ತವೆ.
ಎಲ್ಲ ಕಡೆನೂ ಹೀಗೇನಾ?
ಜನ ಒಳ್ಳೆಯವರು, ಎಲ್ಲ ಕಡೆ ಹಿಂಗಿಲ್ಲ, ಕೆಲವು ಕಡೆ ಹಿಂಗ್ ಗಲಾಟೆ ಮಾಡ್ತಾರೆ.
ಹಾಗಿದ್ರೆ ಜಿಲ್ಲೆ ನ್ಯಾಯಬೆಲೆ ಅಂಗಡಿಗಳನ್ನೆಲ್ಲ ಯಾಕೆ ಬಂದ್ ಮಾಡಿಸಿದ್ರಿ?
ಒಗ್ಗಟ್ಟಿರ್ಬೇಕಲ್ಲ ಸರ್, ಒಗ್ಗಟ್ಟು. ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್.
ನೋಡಿ, ತಿರುಪತಿ ನ್ಯಾಯಬೆಲೆ ಅಂಗಡಿನ ಸೀಸ್ ಮಾಡಿಸಿದ್ದೆ ನನ್ನ ಸ್ಯಾಟಿಸ್ಫ್ಯಾಕ್ಷನ್.
ತಮಾಷೆ ತಮಾಷೆ ಮಾಡ್ತೀರಿ ಸರ್ ತಾವು.
ನೋಡಿ, ಮಮತಾ ಅವರು ಮಾಹಿತಿ ಹಕ್ಕು ಕಾನೂನಿನಡಿ ಮಾಹಿತಿ ಪಡೆದಿದ್ದಾರೆ, ಜನರಿಂದ ಮಾಹಿತಿ ಸಂಗ್ರಹಿಸಿದ್ದಾರೆ. ನಾನು ತನಿಖೆ ನಡೆಸಿದ್ದೀನಿ. ಆಹಾರ ಪದಾರ್ಥಗಳ ವಿತರಣೆಯಲ್ಲಿ ಅಕ್ರಮ ನಡೆದಿರುವುದು ಸಾಬೀತಾಗಿದೆ.
ಎಲ್ಲೋ ಎಡವಟ್ಟಾಗೈತೆ ಸರ್. ಹ್ಞೂ, ಜನಗಳ ಸ್ಯಾಟಿಸ್ಫ್ಯಾಕ್ಷನ್ ನನ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ನಿಂಗಣ್ಣ ಕೆಲಸ ಮಾಡ್ತಾವನೆ.
ನೋಡಿ, ಇಂಥ ಭ್ರಷ್ಟರ ಪರ ವಹಿಸ್ಕೊಂಡು ಬಂದ್ರೆ ನಿಮ್ಮನ್ನ ಇಲ್ಲಿಂದ ಹೊರಗೆ ಹಾಕಿದಾಗಲೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್.
ಸರ್ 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 ಏನ್ ಹೇಳ್ತಾ ಇದ್ದಾರೆ ಸರ್?
ಹೋಗ್ರಿ ಹೋಗ್ರಿ,
ಸರ್.
ನಡೀರಿ. ಬಂದ್ರು.
ಮಾಹಿತಿ ಹಕ್ಕು ಅಧಿನಿಯಮದ ಪ್ರಮುಖಾಂಶಗಳು. ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವವನ್ನು ಖಾತರಿಪಡಿಸುವ ಉದ್ದೇಶದಿಂದ ಭಾರತ ದೇಶದಲ್ಲಿ 12/10/2005ರಿಂದ ಮಾಹಿತಿ ಹಕ್ಕು ಅಧಿನಿಯಮವನ್ನು ಜಾರಿಗೆ ತರಲಾಗಿದೆ. ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳಿಂದ ಸ್ಥಾಪಿತವಾದ ಹಾಗೂ ಧನ ಸಹಾಯ ಪಡೆಯುವ ಯಾವುದೇ ಸಂಸ್ಥೆಗಳಿಂದ ಸಾರ್ವಜನಿಕರು ಮಾಹಿತಿಯನ್ನು ಪಡೆಯುವ ಹಕ್ಕನ್ನು ಈ ಕಾಯ್ದೆಯು ನೀಡುತ್ತದೆ. ಮಾಹಿತಿಗಳ ಪ್ರತಿಯನ್ನು ಪಡೆಯುವ ಜೊತೆಗೆ ಕಚೇರಿಗಳಲ್ಲಿ ಸಂಬಂಧಪಟ್ಟ ಕೆಲಸ ಅಥವಾ ದಸ್ತಾವೇಜು ಮತ್ತು ದಾಖಲೆಗಳ ಪರಿಶೀಲನೆ ಹಕ್ಕನ್ನು ಕಾಯ್ದೆಯು ಒದಗಿಸಿದೆ. ಸಾರ್ವಜನಿಕರು ತಮಗೆ ಬೇಕಾದ ಮಾಹಿತಿಯನ್ನು ಸಂಬಂಧಪಟ್ಟ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸುವ ಮೂಲಕ ಮಾಹಿತಿಯನ್ನು ಪಡೆಯುವ ಹಕ್ಕನ್ನು ಸ್ಥಾಪಿಸುತ್ತಾರೆ. ಮಾಹಿತಿಗಳನ್ನು ಕೇಳುವ ಅರ್ಜಿಯ ಜೊತೆಗೆ 10 ರೂಪಾಯಿಗಳ ಶುಲ್ಕವನ್ನು ಪಾವತಿಸಬೇಕು. A4 ಅಳತೆಯ ಪ್ರತಿ ಪುಟಕ್ಕೆ ರೂಪಾಯಿ 1ರಂತೆ ಪಾವತಿಸಬೇಕಿರುತ್ತದೆ. ನಕ್ಷೆಗಳು, ಯೋಜನೆಗಳು, ವರದಿಗಳು ಮತ್ತು ತಾಂತ್ರಿಕ ಮಾಹಿತಿ ಒದಗಿಸಲು ಸದರಿ ವಸ್ತುವಿನ ವಿನ್ಯಾಸದ ಬೆಲೆಯನ್ನು ಅವಲಂಬಿಸಿ ಶುಲ್ಕವನ್ನು ನಿಗದಿಪಡಿಸಲಾಗುತ್ತದೆ. ದಾಖಲೆಗಳ ತಪಾಸಣೆಗೆ 1 ಗಂಟೆಯ ಅವಧಿಗೆ ಯಾವುದೇ ಶುಲ್ಕವಿಲ್ಲ. ನಂತರದ ಅವಧಿಗೆ ಪ್ರತಿ ಅರ್ಧ ಗಂಟೆಗೆ ರೂಪಾಯಿ 10ರಂತೆ ಶುಲ್ಕ ಪಾವತಿಸಬೇಕು. ಮಾಹಿತಿಯನ್ನು ಡಿಸ್ಕ್, ಫ್ಲಾಪಿ ಅಥವಾ ಸಿಡಿಯಲ್ಲಿ ಪಡೆಯಲು 50 ರೂಪಾಯಿಗಳ ಶುಲ್ಕವನ್ನು ಪಾವತಿಸಬೇಕು. ಬಡತನ ರೇಖೆಗಿಂತ ಕೆಳಗಿನ ವ್ಯಕ್ತಿಗಳು 100 ಪುಟಗಳವರೆಗಿನ ಮಾಹಿತಿಗೆ ಶುಲ್ಕ ಪಾವತಿಸಬೇಕಾಗಿಲ್ಲ. ಮಾಹಿತಿ ಕೋರಿ ಅರ್ಜಿ ಸ್ವೀಕರಿಸಿದ 30 ದಿನಗಳೊಳಗೆ ಮಾಹಿತಿಯನ್ನು ಒದಗಿಸಬೇಕು.
ಸಂಬಂಧಪಟ್ಟ ಮಾಹಿತಿ ಆ ಕಚೇರಿಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಮಾಹಿತಿ ಲಭ್ಯವಿರುವ ಕಚೇರಿಗೆ 5 ದಿನಗಳ ಒಳಗೆ ಅರ್ಜಿಯನ್ನು ರವಾನಿಸಿ ಅರ್ಜಿದಾರನಿಗೆ ಸೂಚನೆ ನೀಡಬೇಕು. ಮಾಹಿತಿ ಪ್ರಾಧಿಕಾರ ನಿಗದಿತ ಅವಧಿಯಲ್ಲಿ ಮಾಹಿತಿ ನೀಡದ ಸಂದರ್ಭದಲ್ಲಿ ಅಥವಾ ಸುಳ್ಳು ಮಾಹಿತಿ ನೀಡಿದ ಸಂದರ್ಭದಲ್ಲಿ ಮೊದಲನೇ ಇಲಾಖಾ ಮೇಲ್ಮನವಿ ಪ್ರಾಧಿಕಾರಕ್ಕೆ 30 ದಿನಗಳೊಳಗೆ ಅರ್ಜಿ ಸಲ್ಲಿಸಬೇಕು. ಎರಡನೇ ಮೇಲ್ಮನವಿಯನ್ನು ಮೊದಲ ಮೇಲ್ಮನವಿಯ ಆದೇಶ ಪಡೆದ 90 ದಿನಗಳೊಳಗೆ ರಾಜ್ಯ ಅಥವಾ ಕೇಂದ್ರ ಮಾಹಿತಿ ಆಯೋಗಕ್ಕೆ ಮೇಲ್ಮನವಿ ಸಲ್ಲಿಸಬೇಕು. ಅರ್ಜಿದಾರರಿಂದ ಅರ್ಜಿಯನ್ನು ಸ್ವೀಕರಿಸದಿದ್ದರೆ, ನಿಗದಿತ ಅವಧಿಯಲ್ಲಿ ಮಾಹಿತಿಯನ್ನು ಒದಗಿಸದಿದ್ದರೆ, ದುರುದ್ದೇಶದಿಂದ ತಿರಸ್ಕರಿಸಿದ್ದರೆ, ತಪ್ಪಾದ ಮಾಹಿತಿಯನ್ನು ನೀಡಿದ್ದರೆ, ಮಾಹಿತಿಯನ್ನು ನಾಶ ಮಾಡಿದ್ದರೆ ಅಂತಹವರಿಗೆ ದಿನವೊಂದಕ್ಕೆ ರೂಪಾಯಿ 250ರಂತೆ ಗರಿಷ್ಠ 25,000 ರೂಪಾಯಿಗಳವರೆಗೆ ದಂಡ ವಿಧಿಸಬಹುದು. ಮಾಹಿತಿ ಎನ್ನುವುದು ಪ್ರಜಾಪ್ರಭುತ್ವದ ಜೀವಾಳ. ಸಾರ್ವಜನಿಕರಿಗೆ ಮಾಹಿತಿ ನೀಡಿಕೆ ಸ್ಪಂದನಶೀಲ ಆಡಳಿತದ ಪ್ರಮುಖ ಮಾನದಂಡ.